ಯಾರ್ಯಾರು ನ್ಯೂ ಟ್ರೇಡರ್ಸ್ ಈ ವಿಡಿಯೋನ ನೋಡ್ತಾ ಇದ್ದೀರಲ್ಲ, ಬೆಸ್ಟ್ Advice ಕೊಡೋಕೆ ಹೋಗ್ತಾ ಇದ್ದೀನಿ, ಲಕ್ಷ್ಯ ಕೊಟ್ಟು ಕೇಳ್ರಿ. ಮೇ ಬಿ ಅಡ್ವೈಸಿಂದ ನಿಮ್ಮ ಟ್ರೇಡಿಂಗ್ ಅಕೌಂಟ್ ಸೇವು ಆಗ್ಬೋದು. ನೀವು ದಿನಕ್ಕೆ ಎಷ್ಟು ಟ್ರೇಡ್ಸ್ನ ತೊಗೋತೀರಾ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನೀವು ದಿನಕ್ಕೆ ಎಷ್ಟು ಚಾರ್ಟ್ ಮುಂದೆ ಕೂತ್ಕೋತೀರಾ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. Market rewards discipline and smart play. One ಡೇಗೆ ಒಂದು ಸೆಟಪ್ ಸಾಕು. ನೀವು ಎಲ್ಲ ಕ್ಯಾಂಡಲ್ಸ್ಗೂ ಅಪರ್ಚುನಿಟಿನ ಫೈಂಡ್ ಔಟ್ ಮಾಡ್ಕೋತಾ ಕೂತ್ಕೊಳ್ಳೋದು ಸ್ಟಾಪ್ ಮಾಡಿರಿ. ಆ್ಯಂಡ್ ಪ್ರಾಫಿಟ್ಸ್ ಒಂದೇ ನಿಮ್ಮ ಗೋಲ್ ಆಗಿರಬಾರ್ದು. Learn how to survive in the market. And market ಸರ್ವೈವರ್ಸ್ಗೆ pay ಮಾಡುತ್ತೆ, not a gamblers. ಮನಿನ ಮಲ್ಟಿಪ್ಲೈ ಮಾಡ್ಕೋತಾ ಕೂತ್ಕೊಳ್ಳೋದು ಸ್ಟಾಪ್ ಮಾಡಿರಿ. ಆ್ಯಂಡ್ ಭಾಳ ಜನ ಬಿಗಿನರ್ಸ್ ಅವ್ರ ಅಕೌಂಟ್ನ ಸ್ವೈಪ್ ಔಟ್ ಮಾಡ್ಕೋತಾರೆ. ಯಾಕಂತ ಗೊತ್ತಾ? Because market ಯಾವ ಡೈರೆಕ್ಷನಲ್ಲಿ ಹೋಗುತ್ತಂತ ಪ್ರಿಡಿಕ್ಟ್ ಮಾಡೋಕೆ ಹೋಗಿ ರಾಂಗ್ ಡೈರೆಕ್ಷನ್ನ ಚೂಸ್ ಮಾಡ್ತಾರೆ. ಆದರೆ ಮೆಚೂರ್ ಟ್ರೇಡರ್ಸ್ ಮಾರ್ಕೆಟ್ ತೋರಿಸೋ ಪ್ರೈಸ್ಗೆ ರಿಯಾಕ್ಟ್ ಮಾಡ್ತಾರೆ. ಅದೇ difference. And your job isn't to be always right, it's to staying in the game when others blow up.